ಪ್ರಿಯ ವೀಕ್ಷಕರೇ, ನಮಸ್ಕಾರ. Ditta Guri Newsಗೆ ಸ್ವಾಗತ. ನಾನು AB Mundargi. ಬೀಳಗಿ ನಿಷ್ಠಾವಂತರಿದ್ದರೆ ಮಾತ್ರ ನನ್ನ ಮಠಕ್ಕೆ ಬನ್ನಿ. ಹುಚ್ಚಪ್ಪಯ್ಯನ ಮಠಕ್ಕೆ ರಸ್ತೆ ಮಾಡುವ ನೆಪದಲ್ಲಿ ಗುಡ್ಡ ಅಗೆದು ಗರ್ಸ್ ಮಾರಿಕೊಂಡಿದ್ದಾರೆ ಎಂದು ಶಾಸಕರ ಬೆಂಬಲಿಗರ ವಿರುದ್ಧ ಬೀಳಗಿ ಹುಚ್ಚಪ್ಪಯ್ಯನ ಮಠಾಧೀಶರಾದ ಅನಿಲ್ ಸ್ವಾಮೀಜಿಯವರು ಆಕ್ರೋಶ ವ್ಯಕ್ತಪಡಿಸಿದರು. ಬೀಳಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ವಿಧಾನ ಪರಿಷತ್ ಚುನಾವಣೆಯ ಪ್ರಚಾರಕ್ಕೆ ಬಂದಾಗ ಶಾಸಕರು ಜೆಟಿ ಪಾಟೀಲರಿಗೆ ಬೀಳಗಿ ಪಟ್ಟಣದ ಆಶ್ರಯ ಕಾಲನಿ ಹಾಗೂ ಗುಡ್ಡದ ಮೇಲಿರುವ ಹುಚ್ಚಪ್ಪಯ್ಯನ ಮಠಕ್ಕೆ ರಸ್ತೆ ಹಾಗೂ ನೀರಿನ ವ್ಯವಸ್ಥೆ ಮಾಡಿಕೊಡುವಂತೆ ಭಕ್ತರ ಪರವಾಗಿ ಹುಚ್ಚಪ್ಪಯ್ಯನ ಮಠಾಧೀಶರಾದ ಅನಿಲ್ ಸ್ವಾಮೀಜಿಯವರು ಮನವಿ ಮಾಡಿಕೊಡಲಾಗಿತ್ತು ಎಂದರು. ಶಾಸಕರು ಅನಿಲ್ ಸ್ವಾಮೀಜಿ ಅವರಿಗೆ ನಾನು ಗೆದ್ದು ಬಂದರೆ ಮೊದಲಿಗೆ ನಿಮ್ಮ ಕೆಲಸ ಮಾಡಿಕೊಡುತ್ತೇನೆ ಎಂದು ಭರವಸೆ ಕೊಟ್ಟಿದ್ದರು. 2.5 ವರ್ಷ ಕಳೆದರೂ ಕೊಟ್ಟ ಭರವಸೆಯನ್ನು ಶಾಸಕರು ಜೆಟಿ ಪಾಟೀಲರು ಈಡೇರಿಸಿಲ್ಲ. ಹುಚ್ಚಪ್ಪಯ್ಯನ ಮಠಾಧೀಶರಾದ ಅನಿಲ್ ಸ್ವಾಮೀಜಿ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಅನಿಲ್ ಸ್ವಾಮೀಜಿಯವರು ಮಾತನಾಡಿದ್ದಾರೆ ನೋಡಿ ವೀಕ್ಷಕರೇ. Ditta Guri News, Bagalkote. ವರದಿ ಶ್ರೀಕಾಂತ್ ಗೋಡಪ್ಪನವರ್.
ಅಲ್ಲಿ ಅವರು ಒಟ್ಟು ಊರಿಗೆ ಬೆಂಕಿ ಹಚ್ಚಾಕ ನಿಂತಿದ್ದಾರೆ. ಅದನ್ನ ಮತ್ತೆ ಅದನ್ನ ಕ್ಯಾನ್ಸಲ್ ಮಾಡಿ ಇಲ್ಲಿ ಬಂದರು. ಅಲ್ಲೊಂದು ತಾಣ್ಸ್ ಬೇರೆನೇ ರೀ ಇವ್ರದ್ದು, ಇಲ್ಲೊಂದು ತಾಣ್ಸ್ ಬೇರೆನೇ ರೀ ಇವ್ರದ್ದು. ಅಟ್ರು ಇವರು ಅಷ್ಟು ರೊಕ್ಕ ಹೊಡಿಬೇಕು. ಈ ಮುತ್ತ ನಾವು ಒಂದು ಈಡು ಸಾಲ ಕೊಟ್ಟಿದ್ರೆ ಅವ್ರು ಮುತ್ಯಾದ ಮಠ ಒಂದಿಟ್ಟು ದುರಸ್ತಿ ಮಾಡಂದ್ರೆ ಅಲ್ಲಿ ಎಲ್ಲಾರ ಒಂದಿಟ್ಟ ಮುತ್ಯಾರ ಗಿಡಕ್ಕೆ ಕುಂದ್ರಿ, ಅವ್ರು ನೋಡಿ ತಗಡು ಬಗಡು ಯಾರ್ಯಾರು ಮಾರಿ ಹೋಗು ಬಕ್ಕಿ ಕುಳಾರಿ ಇವು. ಅಲ್ಲೇ ನಾಳೆ ಕುಂದ್ರಿ ಮುತ್ಯಾರ ಹೊಳ್ಳಿ ಬಂದು ನಿಮ್ಗೊಟ್ಟ ಆಚೀಚಿ ಹಾಕಿ ಕೊಡ್ತೀವಿ ರೀ ಒಂದು 10 ನಿಮಿಷನಾಗ ತಿಳು ಬಂದ್ರಿ. ಇದು ಕನ್ಗಲ್ ಸಂಘ ಆತು ಅಂಥವ್ರು ಇವ್ರು ನಂಬಿಟ್ಟಾರ. ಏನು ಮಾಡ್ತೀರಿ ಹೇಳ್ರಿ? ಹಿಂಗಾದ್ರೆ ನಾವು ಎಂದು ಬರೋದ್ರಿ? ಇದು ಬೀಳಿಗೆ ಮುಂದಕ್ಕೆ ಮುಗಿದ ಹೋಗೈತ್ರಿ ಇದ್ರ ಶಾಂತಿನ, ಹೌದಿಲ್ರಿ? ಇಂಥವ್ರು ಇದ್ದಿಂದ ಏನು ಮಾಡಿದ್ರಿ? ಈಗ ನಿರಪರಾಧಿಗಳು ಎಲ್ಲ ಲೀಡ್ರುಗಳು ಹಂಗಿಲ್ಲ, ನಿರಪರಾಧಿಗಳು ಇವ್ರ ಸನಿಯಕ್ಕೆ ಹೋಗುದಿಲ್ರಿ. ಅವ್ರಿಗೆಲ್ಲ ಗುರ್ತದೈತು, ಹೋಗಿ ಮತ್ತೆ ಎಲ್ಲಿ ಹಡ್ತೀವಿ ಮರ ಅಂತ ಹೇಳ್ಕೇನು, ಹೌದಿಲ್ರಿ? ಅಂದ ಕರೆಕ್ಟ್ ಆದ 4 ಮಂದಿ ಚಲೋ ಇರ್ಬೇಕ್ರಿ. ಇವ್ರು ಏನಿದಾರ ಹುಟ್ರು ದೋ ನಂಬರ ಅವ್ರ MLA ಅವರು ಇವ್ರ ಮಾತು ಇಂಥವ್ರ ಮಾತು ನಂಬಬಾರ್ದ್ರಿ. ಆಫೀಸ್ ಸನಿಯಕ್ಕೆ ಬಂದ್ರು ನೀವು ಇವ್ರಿಗೆ ಕಳಂಕ ನೋಡ್ರಿ, ಅದು ಉಳ್ಕಾದ್ ಬಿಡ್ರಿ ನೀವು, ಹೌದಿಲ್ರಿ? ಈಗ ಮತ್ತೆ ಹಿಂಗೆ ಮಾಡಿದ್ರಿ ಏನು ಮಾಡೋರಿ? ಅವ್ರು ರೊಕ್ಕ ಕೊಟ್ಟದ್ದು ನಮ್ಮ ಮುಂದೆ ಹೇಳಿಲ್ಲ. ಮತ್ತೆ ನಾವು ಅವರು ಹೇಳ್ಬೇಕಾಗಿತ್ತ, ಮುತ್ಯಾರ ನಿಮ್ಮ ಮಠಕ್ಕೆ ಈ ಗಾಡಿ ಮಾಡಕ್ಕೆ ರೊಕ್ಕ ಕೊಟ್ಟದಂದ್ರೆ ನಾ ಹೇಳ್ಬಿಡ್ತೀನಿ ಅವ್ರಿಗೆ, ಅವ್ನು ರೊಕ್ಕ ಕೊಡಪ್ಪ ನಿಂದು JJP ನಿಂದ ಅಲ್ಲ, ಸೀದಾ ಮನೆಗೆ ಹೋಗತ್ತೆ ಹೇಳ್ತೀನಿ. ನಾವೆಲ್ಲ ಮಾಡ್ಕೊಳ್ಳೋದು ಗುರ್ತೈತಿ. ನಾವು ಇದು ಆತಂದ್ರೆ ಮತ್ತೆ ನಾವು ಹೇಳ್ತೀವಿ, ನಿನ್ನ ಕೆಲಸ ಹೇಳ್ತು. ಅವ್ರು ರೊಕ್ಕ ಕೊಟ್ಟಾರೆ ನಮ್ಮ ಕೈಯಾಗ ಕೊಡ್ತೈತಿ. ಅವ್ರು ನಮಗೇನು MLA ಅವ್ರು ಹಚ್ಚಲಿಲ್ಲ ರೀ ಫೋನ್. ರೊಕ್ಕ ಕೊಟ್ಟು ಹೇಳಿಲ್ಲ, ಬಿಟ್ಟು ಹೇಳಿಲ್ಲ. ಮತ್ತು ನಾವು ಹೆಂಗೆ ಕೇಳಕ್ಕೆ ಬರ್ತೈತ್ರಿ? ಅವ್ರು ಹೇಳಿದ್ದು ಕೇಳ್ಬೇಕಲ್ಲ ನಾವು, ಹೌದಿಲ್ರಿ? ಮಂದಿ ಕೇಳಿದ್ರೆ ಊರಾನವ್ರು, ಮತ್ತು ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ಕೇಳಿದೆ. ಏ ನಾವೇನು ಮಾಡೋಣ್ರಿ, ಅವ್ರು MLA ಅವ್ರು ರೊಕ್ಕ ಕೊಟ್ಟಿಲ್ಲ, ಡೀಸೆಲ್ ನಾವು ಮಣಿಯಿಂದ ಹಾಕೊಂಡ್ರೆ ಅದೇನು ಸಣ್ಣ ಗಾಡಿ? ಮತ್ತು ಅವ್ರು ಮಣ್ಣು ತಗೋದಾರು, ಮಣ್ಣು ಮಾರಿವ ಅವರು ಒಂದಲಿ ಬ್ಯಾರಲ್ಲ ಎರಡು ಬ್ಯಾರಲ್ಲ ಹಿಂಗೆ ಒಟ್ಟು ಕೊಡಾಕತ್ತಾರಿ. ಮತ್ತು ಅದನ್ನ ಹಾಕ್ಸಿ ಮಾಡಾಕತ್ತೀವಿ. ಮತ್ತು ಅವ್ರು MLA ಅವ್ರು ಕೊಟ್ಟಾರ ಕೊಟ್ಟಾರ ಅಂತ ಹೇಳ್ತಾರೆ ರೀ ಮಂದಿ, ಕೆಲವರು ಹೇಳ್ತಾರೆ. ಮತ್ತು ಆ ರೊಕ್ಕ ಎಲ್ಲಿ ಅದು, ಈ ಮಣ್ಣು ಮಾರಿದ ರೊಕ್ಕ ಎಲ್ಲಿ ಅದು ರೀ? ಅಟ್ರೊಳಗೆ ಈ ಸುಣ್ಗ ಕಾಣಿಸ್ಬಿಡ್ತಿದ್ ನಾ, ದಾರಿನ ಸುಣ್ಗ ಆಚೆ ಕಡೆ ಸಿಗುತ್ತಿತ್ತು ನೋಡಿ ಇದು. ಮತ್ತು ಅವ್ರಟ್ಟು ಕೊಟ್ಟದ್ದು ಇವೊಂದು 10 ಲಕ್ಷ ಅಂದ್ರೆ ತೊಡೆ ಹೋಗತ್ತನ್ರಿ. ಇದೇನ್ರಿ ಬರೇ ಈ ಮಣ್ಣು ಐತಿರಪ್ಪ, ಎಲ್ಲೈತಿ ಹಿಂಗೆ ಗಂಟೆ ಎರಡು ಸಾಫ್ ಮಾಡ್ಕೋತ ಹೋದ್ರೆ ದಾರಿ ಆಗತ್ತಿಲ್ರಿ. ಮತ್ತು ಎಲ್ಲ ಬಿಟ್ಟು ಅಲ್ಲಿ ಕಲ್ಲು ಐತಿ, ಆ ಕಲ್ಲು ಹೊಡ್ಯಾಕ 1 ಕೋಟಿ ಬೇಕಂದ್ರೆ ನಾ ಸಿದ್ದಾಪುರದವ್ರನ್ನ ಕರ್ಸೀನಿ ರೀ. ಕಲ್ಲು ಹೊಡೋದು ಹೇಳಿದ್ರಲ್ರಿ, ಸಿದ್ದಾಪುರದವ್ರನ್ನ ಕರ್ಸೀನಿ, ಅವ್ನ ಕೇಪ್ ಮಾಡ್ತಾವ್ನ. ಅವ್ರು ಹೇಳಿದ್ರೆ ಭಾಳ ಆದ್ರೆ ಮುತ್ಯಾರ ನಿಮ್ಗೆ 60ರಿಂದ 70 ಸಾವಿರ ಅಂದ್ರೆ ರಗಡ ಆಗೋತ್ತ, ನೀವು ಬೋರಿನ ಗಾಡಿಯಲ್ಲಿ 2 ಬೋರಿನ ಗಾಡಿ ಹೈಯಟ್ ಮಾಡಿ ಕೊಡ್ತೀವಿ ಅಂದ್ರೆ ಅವ್ರು. ಮತ್ತು ಆಟದಾಗದಕ್ಕೆ ಇವರು 1 ಕೋಟಿ ಹೇಳಿದ್ರಿ, ಹೆಂಗೆ ಆಕತ್ ಹೇಳ್ರಿ ಇದು? ಹಾಂ ರೀ, ಇವ್ರು ಒಟ್ಟು ಏನೈತೆ ಹೇಳನ್ರಿ, ಇದನ್ನ ಒಟ್ಟು ತಾಂಡಾದ ಮಟ್ಟ ಮಣ್ಣು ಹೊಡ್ಯಾವ್ರಿ ಅವ್ರು. ಒಟ್ಟು ತಾಂಡಕ್ಕೆ ಹೋಗಿದ್ದು ಹೊಳ್ಳಿ ಬರ್ಬೇಕ್ರಿ ಇದು. ಅಂದ್ರೆ ಇಲ್ಲಿ ಗುಡ್ಡ ಇದು ನಿಪ್ಪತ್ತಿಗೆ ಆಗ್ಬೇಕ್ರಿ ಇದು. ಅಲ್ರಿ, ಎಷ್ಟೋ ಪ್ರಾಣಿ ಜೀವನ ಮಾಡ್ತಾವ ಇಲ್ಲಿ. ನಾನು ಯಾರು ಕಟ್ಟಿಗೆ ಕಡಿಸಿ ಕೊಡಂಗಿಲ್ಲ ಅಲ್ಲಿ ಗುಡ್ಡದಾಗ. ಮತ್ತು ಇವರು ಅಂಥ ಪ್ರಾಣಿಗಳು ಬದುಕೋದು ಯಾಗದಾಗ ಹುಟ್ಟು ಹುಡುಗ ಸತ್ಯನಾಶ ಮಾಡ್ತನಂದ್ರೆ ನಾ ಬಿಡ್ತೇನೆ ರೀ ಅವ್ರನ್ನ. ಹಾಂ ರೀ, ಎಷ್ಟೋ ಮಂದಿ ಗುರ್ತೈತಿ, ಅವ್ನು ಕಟ್ಟಿಗೆ ಕಡಿಸಿ ಕೊಡಂಗಿಲ್ಲ, ಅವ್ನು ಮಾಡೋದು ಸನ್ಯಕ್ಕೆ ಯಾರನ್ನೂ ಬರ್ಸಿ ಕೊಡಂಗಿಲ್ಲ ಮುತ್ತೆ ಅನ್ನೋದು. ಇನ್ನು ಗುಡ್ಡ ನಾವ ಕೂತ್ ಹಾಳು ಮಾಡೋಣ್ರಿ, ಮತ್ತು ಅದನ್ನ ಉಳ್ಸೋಬೇಕಿಲ್ರಿ ನಾವು. ಈಗ ನಾ ಅಟ್ಟು ಹೇಳಾಕಲ್ಲೇ ನೀ ಇಟ್ಟಗಲ್ ಅಡ್ಡಾಡ್ರಿ, ನೀವೇ ತೋರ್ತೀರಿ ಇದನ್ನ ಹಾದಿ ಇಟ್ಟಗಲ್ ಯಾವ್ರ ಮಾಡ್ತಾನ್ರಿ? ಎಷ್ಟೈತಿ ನೋಡ್ರಿ ಇದು, ಎಷ್ಟೈತಿ ಇದನ್ನ ಹಾದಿ ತೋರ್ತೀರಿ ಅವ್ರಿಗೆ. ಈಗ ನೀವು 4-4 ಟ್ರಕ್ ಹೊಳೆಯಾಡಟ್ಟು ಹಾದಿ ಐತೆ, ಮತ್ತು ಇಟ್ಟು ಹಾದಿ ತೊಗೊಂಡು ಇವ್ರು ಗುಡ್ದಾಗ ಏನು ಮಾಡ್ತಿದ್ದಾರೆ ಅದನ್ನ ಹೇಳನ್ರಿ ಮೊದಲು. ಇಟ್ಟು ಹಾದಿ ಅದಕ್ಕೆ ಬೇಕ್ರಿ ನಮ್ಗೆ? ಏಟು ಒಂದು ಟ್ಯಾಕ್ಟ್ರ್ ಹಾಯಟ್ಟ, ಆ ಟ್ಯಾಕ್ಟ್ರ್ ಹಾಯಟ ಅಂದ್ರೆ ಕಾರ್ ಹೋಗತ್ತಿಲ್ರಿ ನಮ್ಮ ಮಠಕ್ಕೆ. ಮತ್ತು ಇಂಥ ಹಾದಿ ಅದಕ್ಕೆ ಬೇಕಾಗಿತ್ತು ರೀ ಇದು? ಇದನ್ನ ನೀವ ನೋಡ್ರಿ, ಅವ್ರ MLA ಅವ್ರಿಗೂ ತೋರ್ಸ್ರಿ ಇದನ್ನ. ಇಟ್ಟು ಹಗಲು ಅದಕ್ಕೆ ಇಲ್ಲಿ ಎಲ್ಲ ಕುಟ್ಟಿ ಬಿಡ್ದಾರ ನೋಡ್ರಿ, ಇವೆಲ್ಲ ಮಣ್ಣು ಯಾಕ್ರಿ ಇವು. ನಾನು ಬ್ಯಾಡತ್ ಬಿಡ್ತೀನಿ ನೋಡ್ರಿ, ಇಟ್ಟೆಲ್ಲ ಹಾಟಿ ಸ್ಟಾಕ್ ಮಾಡೋರ್ರಿ, ರಾತ್ರಿ ಹೇರೋರ್ತಾವ್ರ. ನಾ ಗಾಡಿನ ಹೊರಗೆ ಕಳಿಸ್ಬಿಟ್ಟಿನಿ ರೀ. ಅವ್ರಿಗೆ ಹೇಳಿಬಿಟ್ನಿ ಗಾಡಿ ಅವಂಗ, ನೀ ತಮ್ಮ ಇಲ್ಲಿ ಗಾಡಿ ಇನ್ನು ನಿಂತಂದ್ರೆ ಪೆಟ್ರೋಲ್ಗೆ ಹೋಗಿ ಜೂರಿ ಹಚ್ಚಿ ಬಿಡ್ತೀನಿ, ಸೀದಾ ನಿನ್ನ ಟಿಕಾಣ್ ಕಾಣತ್ತೆ ಹೇಳಿನ. ಇನ್ನು ಇಲ್ಲಿ ಗಾಡಿ ಮ್ಯಾಗ ಬರಂಗಿಲ್ಲ, ನಾ ಮಣ್ಣು ಮಾರಿಸಿ ಕೊಡಂಗಿಲ್ಲ, ನಾವು ಮುಂದೆ ಯಾವ ಬೇಕಾದಾಗ ಮಾಡ್ಕೋತೀವಿ, ನಿನ್ನ ಗಾಡಿ ತೊಗೊಂಡು ರೈಟ್ ಹೇಳು. ನಾವು ಯಾವನು ಇಲ್ಲಿ ಗುಡ್ಡ ಹಾಳು ಮಾಡ್ತಂದ್ರೆ ನಾವು ಬಿಡಂಗಿಲ್ಲ, ನಮಗೆ ಬೇಕಾದದ್ದು ದಾರಿ ಅಟ್ಟ. ಈ ಇಡೀ ಗುಡ್ಡ ಹಾಳು ಮಾಡಂದ್ರೆ ನಾ ಕಬಲಿಲ್ಲ ಅಂತ ಹೇಳಿನ್ರಿ. ಅವ್ರು ಹೇಳ್ದಾಗ ಏನೈತಿ, ಅವ್ನು ಗಾಡಿ ತೊಗೊಂಡು ಹೋದ್ರಿ. ಆಗ ಇದನ್ನ ಒಟ್ಟು ಮಣ್ಣು ಹೋಗದಾರ ನೋಡ್ರಿ, ಇದನ್ನ ಒಟ್ಟು ಮಣ್ಣು ಸ್ಟಾಕ್ ಮಾಡಿ ಇದು ಇಟ್ರೆ ಇದು ಇನ್ನು ಮುಂದೆ ಹೋದಂಗೆ ಹೋದಂಗೆ ಇದು ಇನ್ನೂ ಆಗಲು ಹೋಗುದ್ರಿ ಇದು ಹಾದಿ ಇದು. ಹಾಂ, ಇದು ಮುಂದೆ ಹೋದಂಗೆ ಹೋದ.
ಈಗ ಒಂದು 10 ಲಕ್ಷ ರೂಪಾಯಿ ಮಣ್ಣು ಮಾರ್ಯಾರ ಅವ್ರು. ನಮಗೆ ಅದೇ ರೊಕ್ಕದೇನ ಮಣ್ಣು ಮಾಡಿ ಹಾದಿ ಮಾಡಿ ಕೊಟ್ಬಿಡ್ರಿ ಅಂತ ಹೇಳೋರು ನಾವು. ಹೌದಿಲ್ರಿ? ನಾವು ಅವ್ರು
ನೀವು 10 ಲಕ್ಷ ರೂಪಾಯಿ ನಿಮ್ಮದು ಗುಡ್ಡದ ಮಠದ ಕೆಳಗಿನ ಗುಡ್ಡದ ಮಣ್ಣು ಮಾರ್ಯಾರ.
ಹಾಂ, ಮಣ್ಣು ಹೋಗೈತಿ ನಮ್ಮ ಹಾದಿದ.
ಈಗ ನೀವು 5 ಮಂದಿ ಹೆಸರು ತಗೊಂಡ್ರಿ, ಆ 5 ಜನ ಪ್ರಾಪರ್ಲಿ ಆ ದುಡ್ಡು ಕಟ್ಟಬೇಕಂತೀರೋ ಅಥವಾ 5 ಜನ
ಹಾಂ ಹಾಂ, ಅವರೇ ಕಟ್ಟಬೇಕ್ರಿ ಅದನ್ನ. ಮತ್ತವ್ರು ಯಾರು ಕಟ್ಟಾರ್ರಿ? ನಮ್ಮ ಮಣ್ಣಿನ ರೊಕ್ಕ ಅಷ್ಟೇ. ನಾವು 4 ಮಂದಿ ಹುಡುಗರ ಕೈಯಾಗ ಕೊಟ್ಟು, ನಮ್ಮ ಕೈಯಾಗಂತೂ ನಾ ರೊಕ್ಕ ಯಾರ್ದು ತಗೊಳ್ಳೋದಿಲ್ಲ. ಅದನ್ನ ಕೊಟ್ಗಾರ ನಾವು ಇಟ್ಟೆ ತರ್ತೀವಿ, ಅದ್ರ ಡೀಸೆಲು ಬರ್ದಿರ್ತೀವಿ. ಮತ್ತೆ ನೀವು ಯಾರ ಬಂದ್ರು ನಿಮ್ಗೂ ತೋರಿಸ್ತೀವಿ, ಅದನ್ನ ಕರ್ಕೊಂಡೋಗಿ ಅದ್ರ ಡೀಸೆಲ್ ಎಷ್ಟು ತೆತ್ತು, ಅದ್ರ ತಾಸು ಎಟ್ಟಾತು ಎಲ್ಲ ಹಚ್ಚಿ ಬಿಡ್ತೀವಿ ನಾವು. ಹೌದಿಲ್ರಿ? ನೀವು
ಅಂದ್ರೆ ತಾವು ಹೇಳೋ ಪ್ರಕಾರ ಕಂಕಾಳಿ ಅವರು, ಪ್ಯಾಟಿಮಠ ಅವರು, ರಾಜು ಬೋರ್ಜಿ ಅವರು, ಸಿದ್ದು ಪ್ಯಾರವರಿ,
ಹಾಂ ಹಾಂ, ಕಂಕಳ ಅವ್ರು ಇಲ್ರಿ. ಏ ಈಗ ನಾ ಹೇಳೋದು ಕೇಳ್ರಿ ಇಲ್ಲಿ. ಕಂದಗಲ್ ಸಂಗಪ್ಪ ಬಂದ್ರಿ, ಎರಡನೇದು ಮಂದಾಪುರ ಪಾಂಡು, ಮೂರನೇದು ಪ್ಯಾಟಿಮೆಂಟ ಅಣ್ವೀರೈ ರೀ, ನಾಲ್ಕನೇದು ರೈಮಾನ್ ಬಾಗೋಣ್ರಿ, ಐದನೇದು ಬೋರ್ಜಿ ರಾಜು. ಒಟ್ಟೂರು ಇವರು ಕೆಲವೊಬ್ರು ಕಂಕಳಾರಿಗೆ ಕೊಟ್ಟಾರ ಇವ್ರು, ಸ್ಟಾಕ್ ಮಾಡ್ಯಾರ ಇವ್ರು ಮೊನ್ನೆ. ಮತ್ತೆ ಅವನ ಇವನ ತಗೋಬೇಕಲ್ಲ ಅದನ್ನ ರೊಕ್ಕಕ್ಕೆ, ಮತ್ತವ್ರು ಯಾರು ತಗೊಳಾರ ಅದನ್ನ ಮಣ್ಣು ಆಟ.
ಈ 5 ಜನ ಕೂಡಿ ಸುಮಾರು 10 ಲಕ್ಷ ರೂಪಾಯಿ ಇದ್ದು ಆ ಮಠದ ಕೆಳಗಿಂದು ಫಾರೆಸ್ಟ್ ಜಾಗ ಅಂತ ಅಲ್ಲೇ
ಹಾಂ, ಮಣ್ಣು ಮಾರ್ಯಾರ. ಹಾಂ, ಏ ಫಾರೆಸ್ಟ್ರ್ ಅಲ್ರಿ, ದೇಶಗತಿ ಅದು.
ದೇಶಗತಿ ಜಾಗದಾಗಿಂದ ಮಣ್ಣು ತಗೊಂಡಾರ.
ಹಾಂ, ತೊಗೊಂಡೋಗ್ಯಾರ.
ತಾವೆಲ್ಲಿ ಆಸೆ ಪಟ್ಟು ದಾರಿ ಮಾಡ್ಬೇಕಂತ ಮಾಡಿದ್ರಿ, ಆ ದಾರಿ ಮಾಡ್ಲಾರ್ದ ತಮಗ ಮಣ್ಣು ಮಾರಾಟ ಮಾಡಕ್ಕೆ ಯಾವ ದಾರಿ ಬೇಕಾಗಿತ್ತು ಆ ದಾರಿ ಮಾಡ್ಕೊಂಡ್ ಕೇಸಿ ಇದು ಮಾಡ್ಯಾರ.
ಹಾಂ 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 ಹಾಂ, ಕಲಾಸ ರೀ ಅಟ್ಟ ನೋಡಿ.
ನೀವು ಇನ್ನೊಂದು ಹೇಳಿ, ಇದ್ರ ಜೊತೆಗೆ ಇನ್ನೊಂದು ಹೇಳಿ, MLA ಅವರು ತಮಗೆ ಖುದ್ದಾಗಿ ಫೋನ್ ಮಾಡಿ, ಇಲ್ಲ ನಮ್ಗ ಈ ಸಲ ನೀವು ಎಲೆಕ್ಷನ್ದಾಗ ಹಿಂಗ್ ಹೆಲ್ಪ್ ಮಾಡ್ರಿ, ನಾ ಆರ್ಸಿ ಬಂದ ನಿಮ್ಗೆ ಸಹಾಯ ಮಾಡ್ತೀವಿ ಅಂತ MLA ಅವ್ರು ಹೇಳ್ಯಾರ.
ಹಾಂ ಹಾಂ ಹಾಂ, ಮಾತು ಕೊಟ್ಟಾರ.
ಆ ನಂತರ MLA ಅವರು ಹಿಂದೆ ಮರ್ಯಾಗ ಅವ್ರ ಕಾರ್ಯಕರ್ತರ ಮುಂದೆ ಏನೇನು ಮಾತಾಡ್ಯಾರ, ಹಂಗೇನ್ರಿ ನಿಮ್ ಜೊತೆ ಮಾತಾಡ್ಯಾರೇನ್ರಿ?
ನನಗೇನು ಮಾತಾಡಲಿಲ್ಲ ಯಾರು.
ತಾವು ಈಗ MLA ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಲ್ರಿ, ಅವರು ನಾ ರೊಕ್ಕ ಕೊಟ್ಟದ್ದು ನಮಗೆ ಹೇಳಿದ್ರಂದ್ರೆ ನಮ್ಗೆ ಗುರ್ತಾಕಿತ್ತ.
MLA ಅವ್ರಿಗೆ
ಒಂದು ಮಾತು ನನಗೆ ಫೋನ್ ಹಚ್ಚಿ ಮುತ್ಯಾರ ಇಟ್ಟು ರೊಕ್ಕ ಕೊಟ್ಟನು, ಅವರು ಬಂದಾರ, ನೀವು ಹೆಂಗೆ ಕರೆಕ್ಟಾಗಿ ನಿಮ್ಮ ಹಾದಿ ಮಾಡಿದ್ಕೊಡ್ರಂದ್ರೆ ನಾ ಕೇಳ್ತಿದ್ನಿಲ್ರಿ ಅವ್ರನ್ನ. ಅವ್ರು ಮಣ್ಣು ಮಾಡ್ತೀವಿ ಅದನ್ನ ಮಾಡ್ತೀವಿ ಅಂದ್ರೆ MLA ರೊಕ್ಕ ಕೊಟ್ಟದ್ದು ಕೊಡಿಲ್ಲ ನನ್ನ ಕೈಯಾಗ, ನಮ್ಮ ಹುಡುಗರು ಮಾಡಿಸೋತಾವು, ಸೀದಾ ದಾರಿ ಹಿಡಿ ನಿಮ್ಮ ಮನೆಗೆ ಅಂತ ಹೇಳ್ತಿದ್ನಿಲ್ರಿ ನಾ.
ಈಗ MLA ಅವ್ರು ರೊಕ್ಕ ಕೊಟ್ಟಾರ ಅಂತ ಯಾರು ಹೇಳ್ಯಾರ?
ಅಲ್ರಿ, ನನಗೆ ಹೇಳ್ಬೇಕಲ್ರಿ ಅವ್ರ.
ಇಲ್ರಿ, MLA ಅವ್ರು ಕೊಟ್ಟಿವ್ ಅನ್ನೋದ್ರ ಯಾರು ಹೇಳ್ಯಾರ?
ಅಲ್ರಿ, ಅವ್ರು ಕೊಟ್ಟಾರಿಲ್ಲ ನನಗೆ ಗೊತ್ತಾನೆ ಇಲ್ರಿ.
ಊರಾನ್ ಮಂದಿ ಮಾತಾಡಕೈತ್ರಿ, ಊರಾನ್ ಮಂದಿ ಮಾತಾಡಕತ್ತೈತ್ರಿ ಆ ಥರ MLA ರೊಕ್ಕ ಕೊಟ್ಟಾರ ಅಂತೇಳಿ ಊರಾನ್ ಮಂದಿ ಮಾತಾಡಕೈತಿ.
ಹಾ, ಅಂದ್ರೆ MLA ಅವ್ರ ಏನ್ ನಾ ಕೊಟ್ಟನ ಅಂತ ಹೇಳಿಲ್ಲ.
ಇಲ್ಲ ಇಲ್ಲ, ಯಾರು ಇಲ್ಲ
ಹಂಗಲ್ರಿ, ನಾ ಹೇಳೋದು ಅರ್ಥ ಆಗೋಲ್ ನಿಮ್ಗೆ, ಪಕ್ಕ ಅರ್ಥ ಮಾಡ್ಕೋರಿ. MLA ಅವ್ರು ರೊಕ್ಕ ಕೊಟ್ಟಿದ್ದಾರಂದ್ರೆ ನನಗೆ ಫೋನ್ ಮಾಡಿ ಹೇಳ್ಬೇಕಾಗಿತ್ತಲ್ರಿ.
ಅದನ್ನ ಕೇಳಿದೆ.
MLA ಅವ್ರು ರೊಕ್ಕ ಅವ್ರು ಕೊಟ್ಟಾರೋ ಬಿಟ್ಟಾರೋ ನನಗೆ ಯಾರು ಹೇಳೇ ಇಲ್ಲ.
ಅಲ್ರಿ, ಅವ್ರು ರೊಕ್ಕ ಕೊಟ್ಟಿಲ್ಲ ಅಂತ ಹೇಳ್ಯಾರು ನನಗೆ. MLA ಅವರು ಅವ್ರ ದಾರಿ ಮಾಡೋಕ್ಕಿಂತ ಬರೋಕ್ಕಿಂತ ಮೊದಲ MLA ಅವರು ನಾವು ಇಷ್ಟು ರೊಕ್ಕ ಕೊಟ್ಟಿವ್ರಿ, ಅವ್ರ ಕೈ ಮುತ್ಯಾರ, ನೀವು ಹಾದಿ ಮಾಡ್ಕೋರಿ ಅಂತ ಹೇಳಿದ್ರಂದ್ರೆ ನನಗೆ ಗುರ್ತಾಕಿತ್ತಿಲ್ರಿ. ನಾ ಈಗ ಮಣ್ಣು ಮಾರಕ್ಕೆ ಅವಶ್ಯ ಕೊಡ್ತಿದ್ದಿಲ್ಲ. ಆ MLA ಮೇಲೆ MLA ಅವ್ರು ಏನು ರೊಕ್ಕ ಕೊಟ್ಟಾರ ನೋಡು, ಆ ರೊಕ್ಕ ನನ್ನ ಕೈಯಾಗ ತಾಯಿಲೆ, ನೀ ಮಣ್ಣು ಮಾರೋ ಅವಶ್ಯ ಇಲ್ಲ, ನೀ ಹೋಗ, ನಾ ಎಲ್ಲ ಗಾಡಿ ಚಾಲು ಮಾಡಿಸ್ತೀನಿ, ನಾ ಮಾಡ್ಕೋತಾನೆ ಅಂತಿದ್ದಿಲ್ರಿ ನಾ. ಅವ್ರು ಏನು ಹೇಳಲಾರ್ಕಿಟ್ಟ ಹೈರಾಣ ಆಗೈತ್ರಿ ಇದೆ. ಅವ್ರು ಮೊದಲ ನಾನು ರೊಕ್ಕ ಇಟ್ಟು ಕೊಟ್ಟೇನ್ರಿ ಮುತ್ಯಾರ, ಹಾದಿ ನೀವು ಮಾಡ್ಕೋರಿ ಅಂತ ನನಗೆ ಒಂದು ಮಾತು ಫೋನ್ ಹಚ್ಚಿ ಹೇಳಿದ್ರ ಅಂದ್ರೆ ಅವ್ನ ರೊಕ್ಕ ಏಟ್ ಕೊಟ್ಟಾರು, ಅವ್ರು 1 ಲಕ್ಷ ಕೊಡಲಿ, 50 ಕೊಡಲಿ, ಅವನಟ್ಟು ಹಾಕಿ ನಿಂದಿಸಿ ಬಿಡ್ತೀನಿ ನಾನು ಡಿಜಾಲ್. ಈಗ ರೊಕ್ಕ ಯಾವ ಸಾಹೇಬ್ರ ಮತ್ತೆ ರೊಕ್ಕ ಕೊಟ್ಟು ಕಳ್ಸ್ರಿ ಅಂತ ಹೇಳ್ತಿದ್ನಿಲ್ರಿ, ಹೌದಿಲ್ರಿ? ಅದು ಏನು ಹೇಳಾಕ ನನ್ನ ಮುಂದೆ ಹೇಳಾರ್ಕ ಹಂಗಾಗೈತ್ರಿ ಅಲ್ಲಿ.
ಈಗ ಕುಡಿಯೋ ನೀರಿಂದ ಒಂದು ಹೇಳಿದ್ರಿ, ಏನು ಪೈಪ್ಲೈನ್ ಅದು ಏನು ವ್ಯವಸ್ಥೆ ಮಾಡಿ
ಏ ಪೈಪ್ಲೈನ್ ನಾನು ನಡೆಯಂಗಿಲ್ಲ ರೀ ಅಲ್ಲಿ. ಯಾಕಂದ್ರೆ ಎಲ್ಲಿದು ನೀರು ಹಂಗೆ ಬರಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಮಠದಲ್ಲಿ ಬೋರ್ ಬೀಳ್ಬೇಕ್ರಿ, ದಾರಿ ಬೇಕ್ರಿ ಅದಕ್ಕೆ. ದಾರಿ ಆದಾಗ ಅಲ್ಲಿ ಪಾಯಿಂಟ್ ತೋರ್ತೀವಿ, ಪಾಯಿಂಟ್ ಐತೆ ಅಂತ ಹೇಳ್ಯಾರ. ಅಲ್ಲಿ.